ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿಗೆ ಆಕ್ಸಿಡೆಂಟ್ ಆಗಿರುತ್ತೆ. ಹೊರಗಡೆ ಎಲ್ಲ ವೇಟ್ ಮಾಡ್ತಾ ಕೂತಿರ್ತಾರೆ. ಆದ್ರೆ ಪಾಪ ಎಲ್ರಿಗೂ ತುಂಬಾನೇ ಭಯ ಆಗ್ತಾ ಇರುತ್ತೆ, ಝಾನ್ಸಿಗೆ ಏನಾಗುತ್ತೋ ಏನೋ ಅಂತ ಎಲ್ರು ಟೆನ್ಷನ್ ಅಲ್ಲಿ ಕೂತಿರ್ತಾರೆ. ಆಗ ರಾಘು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕೆಳಗಡೆ ಇಳಿದು ಬರ್ತಾನೆ. ಆಗ ರಾಮಾಚಾರಿ ಬಂದು, ಅಲ್ಲ ರಾಘು, ಇವಾಗ ಡಾಕ್ಟರ್ ಟ್ರೀಟ್ಮೆಂಟ್ ಜೊತೆಗೆ ದೇವರ ಆಶೀರ್ವಾದನೂ ತುಂಬಾನೇ ಮುಖ್ಯ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಡ್ ಬರೋಣ ಬಾ ಅಂತ ರಾಘುನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಆಗ ರಾಘುಗೆ ತಣ್ಣೀರಿಂದ ಸ್ನಾನ ಎಲ್ಲ ಮಾಡಿಸಿ ಅವನ ಪೂಜೆಗೆ ರೆಡಿ ಮಾಡ್ತಾನೆ ರಾಮಾಚಾರಿ. ಆಗ ರಾಮಾಚಾರಿ, ಅಲ್ಲ ರಾಘು ನೋಡು, ಭಕ್ತಿಯಿಂದ ಸೇವೆ ಮಾಡು, ಆ ದೇವ್ರನ್ನ ಯಾವತ್ತೂ ಕೈ ಬಿಡಲ್ಲ, ನಂಬಿದವ್ರಿಗೆ ಫಲ ಕೊಟ್ಟೇ ಕೊಡ್ತಾನೆ, ಅಂದ್ಮೇಲೆ ತಂಗಿನ ಕಾಪಾಡೇ ಕಾಪಾಡ್ತಾನೆ, ಒಟ್ನಲ್ಲಿ ನೀನು ಶ್ರದ್ಧೆಯಿಂದ ಪೂಜೆ ಮಾಡು ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ರಾಘು, ಹೌದು ನಾನು ಶ್ರದ್ಧೆಯಿಂದ ಮಾಡ್ತೀನಿ, ನನ್ನ ಹೆಂಡತಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಒಟ್ನಲ್ಲಿ ಝಾನ್ಸಿ ಮೇಡಮ್ ಅವರು ಬದುಕಬೇಕು, ಅವ್ರಿಗೋಸ್ಕರ ನಾನು ಈ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಆಸ್ಪತ್ರೆಯಲ್ಲಿ ಎಲ್ರು ವೇಟ್ ಮಾಡ್ತಾ ಇರ್ತಾರೆ. ಒಳಗಡೆಯಿಂದ ಡಾಕ್ಟರ್ ಬಂದು, ಪೇಷಂಟ್ ಯಾಕೋ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾಕೋ ನನಗೆ ಕ್ರಿಟಿಕಲ್ ಅನ್ಸ್ತಾ ಇದೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ಎಲ್ರು, ಅಯ್ಯೋ ಏನ್ ಮಾಡೋದು ಮತ್ತೆ, ಹೇಗಾದ್ರೂ ಮಾಡಿ ಕಾಪಾಡಿ ಅಂತ ತಾತ ಕೇಳ್ತಾ ಇರ್ತಾನೆ. ನಮ್ ಕೈಲಿ ಎಷ್ಟಾಗತ್ತೋ ನಾವ್ ಅಷ್ಟ್ ಮಾಡ್ತಾ ಇದೀವಿ, ನೀವೇನು ತಲೆ ಕೆಡ್ಸ್ಕೋಬಿಡಿ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ತುಳಸಿ, ಅಲ್ಲ ಆ ರಾಘವೇಂದ್ರ ಈ ಆಸ್ಪತ್ರೆ ಕರ್ಕೊಂಬರೋದ್ ಬಿಟ್ಟು ಬೇರೆ ಆಸ್ಪತ್ರೆ ಕರ್ಕೊಂಬಂದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು, ಇದ್ ಯಾವ ಹಾಳಾದ ಆಸ್ಪತ್ರೆ ಅಂತ ಆ ಆಸ್ಪತ್ರೆನ ಬೈತಾ ಇರ್ತಾಳೆ. ಆಗ ರಾಯ್, ಮೇಡಮ್ ಏನ್ ಮೇಡಮ್ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀರಾ, ಅವ್ರನ್ನ ಜೀವ ಉಳ್ಸೋದ್ ಮುಖ್ಯ, ಅದನ್ನ ಬಿಟ್ಟು ಈ ಆಸ್ಪತ್ರೆ ಆಸ್ಪತ್ರೆ ಅಂತ ನೋಡ್ಕೊಂಡ್ ಕುಂದ್ರೋಕಾಗಲ್ಲ ಮೇಡಮ್, ಏನ್ ಮಾತಾಡ್ತೀರಾ ಅವಾಗಿಂದ ಅಂತ ಹೇಳಿ ಬೈತಾ ಇರ್ತಾನೆ. ಈ ಕಡೆ ತಾತನ್ಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ, ಏನಾಗುತ್ತೋ ಏನೋ, ನಾವು ನನ್ ಮೊಮ್ಮಗಳು ಉಳಿತಾಳಲ್ಲೋ ಅಂತ ಅಳ್ತಾ ಕೂತಿರ್ತಾನೆ. ಈ ಕಡೆ ರಾಘು ತುಂಬಾನೇ ಕಷ್ಟಪಟ್ಟು ಎಲ್ಲಾ ಸೇವೆನೂ ಮಾಡ್ತಾ ಇರ್ತಾನೆ. ಆದ್ರೆ ಆ ಕಡೆ ಝಾನ್ಸಿ ಏನು ರೆಸ್ಪಾನ್ಸ್ ಮಾಡದೆ ಸುಮ್ನೆ ಮಲಗಿರ್ತಾಳೆ. ಅಂದ್ರೆ ಝಾನ್ಸಿ ಕೋಮಾಗ್ ಹೋಗೋ ಸ್ಟೇಜು ಹತ್ರ ಬಂದಿರುತ್ತೆ ಅಂತ ಅರ್ಥ. ಈ ಕಡೆ ರಾಘು ಮೆಟ್ಲನ್ನ ಮೊಣಕಾಲಿಂದ ಹತ್ತಾ ಇರ್ತಾನೆ. ಪಾಪ ತುಂಬಾನೇ ನೋವಾಗ್ತಾ ಇರುತ್ತೆ. ಆದ್ರೂ ಹೆಂಡತಿ ಜೀವದ ಮುಂದೆ ಯಾವ ನೋವು ಲೆಕ್ಕಕ್ಕೆ ಬರಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಆ ತರ ಒಂದ್ ಸೇವೆನ ಮಾಡ್ತಾ ಇರ್ತಾನೆ. ಆ ದೇವಸ್ಥಾನಕ್ಕೆ ಕೆಲವೊಂದ್ ಜನ ಬಂದಿರ್ತಾರೆ. ರಾಘುನ ಈ ಸ್ಥಿತಿಯಲ್ಲಿ ನೋಡಿ, ಏನಿದು ಇಷ್ಟು ದಿನ ನಾವು ಹೆಣ್ಮಕ್ಳು ಈ ತರ ಸೇವೆ ಮಾಡೋದನ್ನ ನೋಡಿದೀವಿ, ಆದ್ರೆ ಇವತ್ತು ಈ ತರ ಗಂಡಸು ಮಾಡೋದು ನೋಡ್ತಾ ಇದ್ದೀನಿ, ಅದರಲ್ಲೂ ಮೊಣಕಾಲಲ್ಲಿ ನಡೆದು ಅಷ್ಟೊಂದು ಸುಲಭ ಅಲ್ಲ ಅಂತ ಹೇಳ್ತಾರೆ. ಅವಾಗ ಹೌದಪ್ಪ ಹೌದು ನಿಜ, ಪಾಪ ಆತನ ಹೆಂಡತಿಗೆ ಹುಷಾರಿಲ್ಲ, ಆಕ್ಸಿಡೆಂಟ್ ಆಗಿ ತುಂಬಾನೇ ಸೀರಿಯಸ್ ಇದೆ, ಅದಕ್ಕೆ ಅವಳು ಚೆನ್ನಾಗಾಗ್ಲಿ ಅಂತ ಗಂಡ ಬಂದು ಈ ತರ ಬೇಡ್ಕೋತಾ ಇದ್ದಾನೆ. ಇವಾಗಿನ ಕಾಲದವರು ಇಂಥ ಗಂಡ ಹೆಂಡತಿ ಇದಾರಲ್ಲ, ಅದನ್ ಮೆಚ್ಕೋಬೇಕು. ಪಾಪ ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದಾನೆ, ಆದ್ರೆ ದೇವ್ರು ಅವನಿಗೆ ಫಲ ಕೊಡ್ಬೇಕು ಅಂತ ಪೂಜಾರಿ ಮತ್ತು ಅಲ್ಲಿರೋ ಜನ ಎಲ್ಲ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಅನಿತಾ ಮನೇಲಿ ಎಲ್ರಿಗೂ ಚಿಂತೆ ಆಗ್ಬಿಟ್ಟಿರತ್ತೆ. ಏನ್ ಇವಳು ಇಷ್ಟೊಂದು ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ದಾಳಲ್ಲ, ಇವಳೇನು ಮನುಷ್ಯಳ ರಾಕ್ಷಸಳ ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ಮಿಥುನ್, ಅಲ್ಲಮ್ಮ ಇವಳು ಇದೇ ತರ ಮಾಡ್ತಾ ಇದ್ರೆ ಹೇಗಮ್ಮ, ಇವಳು ಮಾಡೋ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ, ಹೇಗಾದ್ರೂ ಮಾಡಿ ಅವಳಿಗೆ ಬುದ್ಧಿ ಹೇಳಮ್ಮ ಅಂತ ಅಪ್ಪ ಅಮ್ಮನ್ಗೆ ಹೇಳ್ತಾ ಇರ್ತಾನೆ. ಈ ಕಡೆ ಆಸ್ಪತ್ರೆಯಲ್ಲಿ ಝಾನ್ಸಿ ಯಾವ್ದಕ್ಕೂ ಸ್ಪಂದಿಸ್ತಾನೆ ಇರೋದಿಲ್ಲ. ಸಡನ್ಲಿ ಅಲ್ಲಿ ಮಿಷಿನ್ ಅಲ್ಲಿ ಏನೋ ಒಂಥರ ಸೌಂಡ್ ಬರುತ್ತೆ. ಆಗ ಅಲ್ಲಿರೋ ನರ್ಸು, ಅಯ್ಯೋ ಇದೇನಿದು, ಪೇಷಂಟ್ ಈ ತರ ಆಗೋಯ್ತಲ್ಲ ಅಂತ ಅಲ್ಲಿಂದ ಓಡ ಹೋಗ್ತಾ ಇರ್ತಾರೆ. ಇದನ್ನ ಗಮನಿಸಿ ಎಲ್ರು ಏನಾಯ್ತು, ಏನಾಗಿರ್ಬೋದು ನಮ್ಮ ಪುಟ್ಟಿಗೆ ಅಂತ ತಾತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಆ ನರ್ಸ್ಗಳು ಓಡೋಗಿ ಡಾಕ್ಟರ್ಗೆ ಈ ವಿಷಯನ ಹೇಳ್ತಾರೆ. ಈ ಕಡೆ ರಾಘು ತುಂಬಾನೇ ಕಷ್ಟಪಟ್ಟು ಎಲ್ಲ ಸೇವೆನೂ ಮಾಡ್ತಾ ಇರ್ತಾನೆ. ಅವಾಗಲೇ ಮಂಡಿಯಿಂದ ನಡ್ಕೊಂಡ್ ಬಂದಿರೋ ಸೇವೆ ಮಾಡಿದ್ನಲ್ವಾ, ಇವಾಗ ಉರುಳು ಸೇವೆ ಮಾಡ್ತಾ ಇರ್ತಾನೆ. ಪಾಪ ಎಲ್ಲರಲ್ಲೂ ರಾಮಾಚಾರಿ ಮತ್ತು ತರುಣ ಅವನಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಈ ಕಡೆ ಮನೇಲಿ ಅಜ್ಜಿ ದೇವರಿಗೆ ದೀಪನ ಹಚ್ಚಿ ಕೈ ಮುಗಿತಾ ಇರ್ತಾಳೆ. ಅದನ್ನ ನೋಡಿ ಮಂಜುಳಾ ಮತ್ತು ಪಲ್ಲವಿ, ಏನಜ್ಜಿ ನೀನ್ ಪೂಜೆ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾಳೆ. ಆಗ ಮಂಜುಳಾ, ಅಲ್ಲತೆ ಇಷ್ಟ ದಿನ ಆದ್ರೂ ನೀವು ಒಂದ್ ದಿವ್ಸನೂ ದೇವ್ರ ದೀಪ ಹಚ್ಚಿದ್ದನ್ನ ನೋಡೇ ಇಲ್ಲ, ಆದ್ರೆ ಇವತ್ ನೋಡಿದ್ರೆ ಏನು ಇಷ್ಟೊಂದು ನಿಷ್ಠೆಯಿಂದ ಪಡ್ಕೋತಾ ಇದ್ದೀರಾ ಅಂತ ಕೇಳಿದಾಗ, ಹೌದು ಕಣೆ ಮಾಡ್ದೆ, ಝಾನ್ಸಿಗೆ ಒಳ್ಳೇದಾಗ್ಲಿ, ಅವಳಿಗೆ ಏನೂ ಆಗದೆ ಇರೋ ಹಾಗೆ ಅವಳು ಬದುಕ್ ಬರ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತಾ ಇದ್ದೀನಿ, ಏನೇ ತಪ್ಪು ಅಂತ ಅಜ್ಜಿ ಕೇಳ್ತಾಳೆ. ಅತ್ತೆ ನೀವು ಈ ತರ ಎಲ್ಲ ಮಾಡೋದು ನಮ್ಗೇನು ಇಷ್ಟ ಆಗ್ತಾ ಇಲ್ಲ, ಅವಳೇನು ಈ ಮನೆ ಸೊಸೆನಾ, ರಾಘುಗೆ ಡಿವೋರ್ಸ್ ಕೊಟ್ಟಿಲ್ವಾ ಅವಳು, ನೀವು ಪದೇ ಪದೇ ಅವಳ ಬಗ್ಗೆ ಮಾತಾಡೋದು ನನ್ಗೆ ಇಷ್ಟ ಆಗಲ್ಲ ಅತ್ತೆ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ದೊಡ್ಡಪ್ಪ ಬಂದು, ಸಾಕು ಮಾಡುವ ಮಂಜುಳಾ, ಇಷ್ಟ ದಿನ ಅನ್ಯಾಯ ಮಾಡಿದ್ದು ಸಾಕು, ಇನ್ಮೇಲಾದ್ರೂ ಒಳ್ಳೇದಾಗ್ಲಿ ಅಂತ ಬಯಸೋಣ, ದೇವ್ರೇ ಹೇಗಾದ್ರೂ ಮಾಡಿ ನಮ್ ಝಾನ್ಸಿನ ಉಳಿಸ್ಕೊಡಪ್ಪ, 100 ವರ್ಷ ಕಾಲ ಅವಳು ರಾಘು ಜೊತೆಗೆ ಬದುಕೋಗ್ ಮಾಡಪ್ಪ ಅಂತ ಎಲ್ರು ಬೇಡ್ಕೋತಾ ಇರ್ತಾರೆ. ಈ ಕಡೆ ರಾಘು ತುಂಬಾನೇ ನಿಷ್ಠೆಯಿಂದ ಎಲ್ಲಾ ವ್ರತನೆಲ್ಲ ಮುಗಿಸಿ ದೇವ್ರ ಹತ್ರ ಆಶೀರ್ವಾದ ತಗೊಳಕ್ಕೆ ಅಂದ್ರೆ ಪೂಜೆ ಮಾಡ್ಸೋಕೆ ಅಂತ ಬಂದ್ ಕೂತಿರ್ತಾನೆ. ರಾಘು ತನ್ನ ಮನ್ಸಲ್ಲಿ, ಅಪ್ಪ ದೇವ್ರೇ ನನ್ನ ಹೆಂಡತಿನ ಉಳಿಸ್ಕೊಡು, ಅವಳಿಗೆ ನಾನು ತುಂಬಾನೇ ಕಷ್ಟ ಕೊಟ್ಟಿದ್ದೀನಿ, ಇನ್ಮೇಲಾದ್ರೂ ಅವಳ ಜೊತೆಗಿರೋ ಭಾಗ್ಯ ಕೊಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾನೆ. ಆಗ ಸಡನ್ಲಿ ಬಲಗಡೆಯಿಂದ ಹೂ ಕೆಳಗಡೆ ಬೀಳುತ್ತೆ. ಅದನ್ನ ರಾಮಾಚಾರಿ ನೋಡಿ, ರಾಘು ಇನ್ಮೇಲೆ ಭಯ ಪಡೋಕ್ ಹೋಗ್ಬೇಡ, ಆ ದೇವ್ರು ನಿನ್ ಮೇಲೆ ಕನಿಕರ ತೋರ್ಸಾಯ್ತು, ನೋಡಿದ್ಯಾ ಬಲಗಡೆಯಿಂದ ಹೂ ಬಿದ್ದಿದೆ ಅಂದ್ರೆ ನಾನು ಒಳ್ಳೇದ್ ಮಾಡ್ತೀನಿ, ನಾನು ಇರ್ತೀನಿ ಅಂತ ಆ ದೇವ್ರು ಸೂಚನೆ ಕೊಡ್ತಾ ಇದ್ದಾನೆ, ನೀನೇನು ತಲೆ ಕೆಡಿಸ್ಕೋಬೇಡ, ತಂಗಿಗೆ ಒಳ್ಳೇದಾಗತ್ತೆ, ತಂಗಿಗೇನು ಆಗಲ್ಲ ಅಂತ ಹೇಳ್ತಾ ಇರುವಾಗ ಅಲ್ಲಿ ಪೂಜಾರಿ ಬಂದು, ನೋಡಪ್ಪ ಎಲ್ಲದೂ ಒಳ್ಳೇದಾಗತ್ತೆ, ಆ ದೇವ್ರು ಇದ್ದಾನೆ, ನೋಡಿದ್ಯಾ ಬಲಗಡೆಯಿಂದ ಹೂ ಬಿತ್ತು ಅಂದ್ರೆ ನಿನ್ ಪೂಜೆ ಫಲ ನಿನಗ್ ಸಿಗುತ್ತೆ, ತಲೆ ಕೆಡಿಸ್ಕೋಬೇಡ, ನಿನ್ ಹೆಂಡತಿಗೆ ಏನು ಆಗಲ್ಲ, ಈ ಕುಂಕುಮನ ನಿನ್ ಹೆಂಡತಿ ಹಣೆಗಚ್ಚು, ಎಲ್ಲಾ ಒಳ್ಳೇದೇ ಆಗತ್ತೆ ಅಂತ ಆ ಪೂಜಾರಿ ಹೇಳ್ತಾನೆ. ರಾಘುಗೆ ತುಂಬಾನೇ ಖುಷಿ ಆಗತ್ತೆ. ಓ, ಇಷ್ಟೆಲ್ಲ ಮಾಡಿದ್ದಕ್ಕೆ ನನ್ನ ಹೆಂಡತಿ ಉಳಿದು ಬಿಡ್ತಾಳಲ್ಲಪ್ಪ ಅಂತ ಖುಷಿಯಿಂದ ಆ ಕುಂಕುಮನ ಕೈಯಲ್ಲಿ ಹಿಡ್ಕೊಂಡು ಆಸ್ಪತ್ರೆಗೆ ಬರ್ತಾನೆ. ಈ ಕಡೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ತುಂಬಾನೇ ಟೆನ್ಷನ್ ಇಂದ ತಾತನ ಹತ್ರ ಬಂದು, ನೋಡಿ ಸಾರ್, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, I am sorry ಅಂತ ಹೇಳ್ತಾನೆ. ಏನ್ ಸಾರ್ ಈ ತರ ಹೇಳ್ತಾ ಇದ್ದೀರಿ, ಏನಾಯ್ತು ಅಂತ ಕೇಳ್ತಾ ಇರುವಾಗ, ಸರ್ ಅದು ಪೇಷಂಟ್ನ ನಾವು ಎಷ್ಟು ಟ್ರೈ ಮಾಡಿದ್ರು ಅವ್ರು ಈ ಕಂಡೀಷನ್ ಇಂದ ಅವ್ರನ್ನ ತಪ್ಸೋಕ್ ಆಗ್ಲೇ ಇಲ್ಲ ಸರ್, ಅವರು ಕೋಮಾಗ್ ಹೋಗ್ಬಿಟ್ರು ಅಂತ ಹೇಳೇ ಬಿಡ್ತಾನೆ. ಇದನ್ನ ಕೇಳಿ ಎಲ್ರಿಗೂ ಶಾಕ್ ಆಗ್ಬಿಡುತ್ತೆ. ಏನ್ ಸಾರ್ ಹೀಗೆ ಹೇಳ್ತಾ ಇದ್ದೀರಾ, ದಯವಿಟ್ಟು ಏನಾದ್ರು ಮಾಡಿ ಉಳಿಸ್ಕೊಡಿ ನನ್ನ ಮೊಮ್ಮಗಳನ್ನ ಅಂತ ಸಂಪತ್ ಕುಮಾರು ಹೇಳ್ತಾನೆ ಇರ್ತಾನೆ. ಪಾಪ ಝಾನ್ಸಿ ಕೋಮಾಗೆ ಹೋಗೇ ಬಿಟ್ಟಿರ್ತಾಳೆ. ಆಗ ಡಾಕ್ಟ್ರು, ಈ ತರ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ, ಯಾಕಂದ್ರೆ ಈ ಪರಿಸ್ಥಿತಿ ನಿಮ್ಗೆ ತುಂಬಾನೇ ನೋವುಂಟು ಮಾಡಿದೆ, ಅಂಥದ್ರಲ್ಲಿ ನಾನು ಈ ಮಾತು ಹೇಳಿದ್ರೆ ನೀವೇನ್ ಅನ್ಕೋತೀರೋ ಏನೋ, ಆದ್ರೂ ನಾನು ಹೇಳೋ ಧರ್ಮ ನಾನು ಹೇಳ್ತೀನಿ. ಹೇಗಿದ್ರು ಅವರು ಕೋಮಾ ಸ್ಟೇಜಿಗೆ ಹೋಗಿದ್ದಾರಲ್ವಾ, ಅವ್ರ ಬ್ರೈನ್ ಮಾತ್ರ ಡೆಡ್ ಆಗಿರೋದು, ಅವರೆಲ್ಲಾ ಅಂಗಾಂಗಗಳು ಚೆನ್ನಾಗೇ ಇದಾವೆ. ಅವ್ರ ನೆನಪು ನಿಮಗೆ ಶಾಶ್ವತವಾಗಿ ಇರ್ಬೇಕಂದ್ರೆ ಅವ್ರ ಅಂಗಾಂಗಗಳನ್ನ ಬೇರೆಯವ್ರಿಗೆ ದಾನ ಮಾಡಿ, ನಾಲ್ಕು ಜನಕ್ಕೆ ಉಪಯೋಗ ಆಗತ್ತೆ, ಇಲ್ಲ ಅಂದ್ರೆ ಎಲ್ಲ ವೇಸ್ಟ್ ಆಗತ್ತೆ. ನಾನು ಈ ಮಾತನ್ನ ಹೇಳಿದೀನಿ, ಆದ್ರೂ ಹೇಳ್ಬಾರ್ದು, ಯೋಚನೆ ಮಾಡಿ, ನಿಮ್ ಇಷ್ಟ ಅಂತ ಹೇಳಿ ಡಾಕ್ಟ್ರು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಏನಪ್ಪಾ ಇದು ಈ ತರ ಹೇಳ್ಬಿಟ್ರಲ್ಲ, ಕೊನೆಗೂ ಕೈ ಚೆಲ್ಬಿಟ್ರಲ್ಲ, ನನ್ನ ಮೊಮ್ಮಗಳನ್ನ ಉಳಿಸ್ಕೊಡ್ಲಿಲ್ಲ ಅಂತ ತಾತನ್ಗೆ ತುಂಬಾನೇ ಬೇಜಾರಾಗುತ್ತೆ. ತಾತ ಅಳ್ತಾ ಕುಸಿದು ನೆಲದ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಈ ಕಡೆ ಮನೇಲಿ ಅನಿತಾ ತುಂಬಾನೇ ಖುಷಿಯಿಂದ ಊಟ ಮಾಡ್ತಾ ಇರ್ತಾಳೆ. ಅನ್ನ ಸಾಂಬಾರೆಲ್ಲ ಮಿಕ್ಸ್ ಮಾಡ್ಕೊಂಡು ಒಳ್ಳೆ ರಾಕ್ಷಸಿ ತರ ತಿಂತಾ ಇರ್ತಾಳೆ. ಇದನ್ನ ನೋಡಿ ತಾರ, ಏನೇ ಇದು, ನಿನ್ನೆ ನೋಡಿದ್ರೆ ಒಂಚೂರು ಊಟ ಮಾಡ್ಲಿಲ್ಲ, ಅಷ್ಟೆಲ್ಲ ಊಟ ಮಾಡು ಮಾಡು ಅಂದ್ರೂ ನನಗೆ ಹಸಿವಿಲ್ಲ ಹಸಿವಿಲ್ವಾ ಅಂದೆ, ಆದ್ರೆ ಇವತ್ತೇನೆ ಈ ತರ ರಾಕ್ಷಸಿ ತರ ತಿಂತಾ ಇದೀಯಾ, ಏನೇ ಬಂದಿರೋದು ನಿನ್ಗೆ ಅಂತ ತಾರಾ ಕೇಳ್ತಾಳೆ. ಅದಕ್ಕೆ ಅನಿತಾ, ನಿನ್ನೆ ನನಗೆ ದ್ವೇಷ ಸಿಟ್ಟು ಎಲ್ಲ ಇತ್ತು, ಅದಕ್ಕೆ ಹೊಟ್ಟೆ ಹಸ್ತಿದ್ದಿಲ್ಲ, ಇವತ್ ನಾನು ತುಂಬಾನೇ ಖುಷಿಯಿಂದ ಇದ್ದೀನಿ, ಅದಕ್ಕೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೀನಿ. ಆ ಝಾನ್ಸಿ ಕೋಮಾಗ್ ಹೊರಟು ಹೋಗ್ಬಿಟ್ಲಲ್ಲ, ನನಗಂತೂ ತುಂಬಾನೇ ಖುಷಿ, ಅದಕ್ಕೆ ಇವತ್ತು ಖುಷಿಯಲ್ಲಿದ್ದೀನಿ, ಅದಕ್ಕೆ ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಅಂತ ಹೇಳಿ ಒಳ್ಳೆ ರಾಕ್ಷಸಿ ತರ ಮೆರಿತಾ ಇರ್ತಾಳೆ. ಈ ಕಡೆ ಆಸ್ಪತ್ರೆಯಲ್ಲಿ ಎಲ್ರು ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಸಡನ್ಲಿ ಅಲ್ಲಿಗೆ ಎಲ್ಲಾ ಪೂಜೆ ಎಲ್ಲ ಮುಗಿಸ್ಕೊಂಡು ರಾಘು ರೆಡಿಯಾಗಿ ಬರ್ತಾನೆ. ಆಗ ತಾತ ಗಣೇಶನ್ ಮುಂದೆ ಬೇಡ್ಕೋತಾ ಇರ್ತಾನೆ, ಅಪ್ಪ ದೇವ್ರೆ ಏನ್ ಮಾಡ್ಬಿಟ್ಟಿಯಲ್ಲ, ನನ್ ಮೊಮ್ಮಗಳ ನೀನು ಉಳಿಸ್ಕೊಡ್ಲೇ ಇಲ್ಲಲ್ಲ ಅಂತ ಬೇಡ್ಕೋತಾ ಇರ್ತಾನೆ. ಆಗ ರಾಘು ಬಂದು, ತಾತ ಎಲ್ಲ ಸರಿ ಹೋಗುತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಝಾನ್ಸಿ ಮೇಡಮ್ ಅವರು ಆರಾಮಾಗೇ ಆಗ್ತಾರೆ, ದೇವರು ನನಗೆ ಫಲ ಕೊಟ್ಟಿದ್ದಾನೆ, ಅಂದ್ರೆ ಹೂ ಕೊಟ್ಟಿದ್ದಾನೆ, ಏನೂ ಆಗಲ್ಲ ಅಂತ ಹೇಳಿದಾಗ, ಇನ್ನೆಲ್ಲಿಂದ ಕಾಪಾಡ್ತಾನಪ್ಪ, ಝಾನ್ಸಿ ಕೋಮಾಗೆ ಹೊರಟೋಗ್ಬಿಟ್ಲು, ಅವಳಿನ್ಮೇಲೆ ನಮಗ್ ಸಿಗಲ್ಲ, ಅವಳ ಬ್ರೈನು ಡೆಡ್ ಆಗಿದೆಯಂತೆ, ಈಗ ತಾನೇ ಡಾಕ್ಟರ್ ಬಂದು ಹೇಳಿದ್ರು ಅಂತ ಹೇಳಿದಾಗ ರಾಘುಗೆ ಎದೆನೇ ಒಡೆದೋಗೋದಾಗತ್ತೆ. ಏನಪ್ಪ ಇದು, ಅಷ್ಟೆಲ್ಲ ಕಷ್ಟಪಟ್ಟು ನನ್ನ ಪೂಜೆ ಎಲ್ಲ ಮಾಡ್ಕೊಂಬಂದೆ, ದೇವ್ರು ನನಗೆ ಫಲ ಕೊಡ್ತೀನಿ ಅಂತ ಹೇಳಿ ಈ ತರ ಮೋಸ ಮಾಡ್ಬಿಟ್ಟಲ್ಲ ಅಂತ ತುಂಬಾನೇ ಬೇಜಾರಲ್ಲಿ ಹೇಳ್ತಾ ಇರ್ತಾನೆ. ಈ ಕಡೆ ತಾತನ್ಗೆ ತುಂಬಾನೇ ದುಃಖ ಆಗಿರುತ್ತೆ. ಅಲ್ಲಪ್ಪ, ನಾನ್ ಬೆಳೆಸಿರೋ ಮಗು ನನ್ ಕಣ್ ಮುಂದೆನೆ ಹೋಗ್ತಾ ಇದೆ ಅಂತಂದ್ರೆ ನನಗೆ ಎಷ್ಟು ದುಃಖ ಆಗ್ಬೇಡ, ದೇವ್ರೇ ನನ್ನ ಅವಳು ಮುಂಚೆನೆ ನನ್ನ ಕರ್ಕೊಂಡ್ಬಿಡಪ್ಪ, ಅವಳ ಸಾವನ್ನ ನನಗೆ ನೋಡಕ್ಕಾಗಲ್ಲ, ದಯವಿಟ್ಟು ನನ್ನ ಕರ್ಕೊಂಡ್ಬಿಡಪ್ಪ ಅಂತ ದೇವ್ರ ಹತ್ರ ತಾತ ಬೇಡ್ಕೋತಾ ಇರ್ತಾನೆ. ಆದರೆ ರಾಘು, ಇಲ್ಲ ತಾತ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಝಾನ್ಸಿ ಮೇಡಮ್ ಅವರು ನನ್ ಬಿಟ್ಟು ಹೋಗಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ರು ನನ್ಗೆ ಮಾತು ಕೊಟ್ಟಿದ್ದಾರೆ, 100 ಜನ ನಾವು ಜೊತೆಗೆ ಇರೋಣ ಅಂತ ನನ್ಗೆ ಹೇಳಿದಾರೆ ತಾತ, ಅಂದ್ಮೇಲೆ ನನ್ ಬಿಟ್ಟು ಹೇಗ್ ಹೋಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ರಾಮಾಚಾರಿ, ಸರ್ ನೀವೇನು ತಲೆ ಕೆಡಿಸ್ಕೋಬೇಡಿ, ಏನೂ ಆಗಲ್ಲ, ದೇವ್ರಿದ್ದಾನೆ, ನಾವೆಲ್ಲ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡ್ ಬಂದಿದೀವಿ ಅಂದ್ಮೇಲೆ ಒಳ್ಳೇದೇ ಆಗುತ್ತೆ, ಸ್ವಲ್ಪ ಸಮಾಧಾನದಿಂದ ಇರಿ ಅಂತ ಹೇಳ್ತಾ ಇರುವಾಗ ಡಾಕ್ಟರ್ ಅಲ್ಲಿಗೆ ಬರ್ತಾನೆ. ಅಲ್ಲ ಸರ್, ನಾನು ಹೇಳಿದ್ದು ಏನ್ ಮಾಡಿದ್ರಿ ಅಂತ ಕೇಳ್ತಾ ಇರುವಾಗ ರಾಘು, ಸರ್ ಏನಾಗಿದೆ ಸರ್, ದಯವಿಟ್ಟು ಹೇಳಿ, ನೀವ್ ಹೇಳ್ತಾ ಇರೋದು ಸುಳ್ಳು ಅಂತ ಒಂದ್ಸಾರಿ ಹೇಳ್ಬಿಡಿ ಸರ್, ನಂಗೆ ಸಮಾಧಾನ ಆಗುತ್ತೆ, ಯಾಕಂದ್ರೆ ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗಕ್ ಸಾಧ್ಯನೇ ಇಲ್ಲ, ಅವರು ನಾನು 100 ವರ್ಷ ಕಾಲ ಚೆನ್ನಾಗಿರ್ತೀನಿ ಅಂತ ಮಾತು ಕೊಟ್ಟಿದೀವಿ, ಹಾಗಿದ್ಮೇಲೆ ಅವರು ನನ್ನ ಬಿಟ್ಟು ಹೇಗೆ ಹೋಗ್ತಾರೆ ಸರ್, ಇನ್ನೊಂದ್ಸಾರಿ ಸರ್ ಪ್ಲೀಸ್ ಚೆಕ್ ಮಾಡಿ ಅಂತ ಹೇಳಿದಾಗ ಆಗ ಡಾಕ್ಟರ್ಗೆ ತುಂಬಾನೇ ಸಿಟ್ಟು ಬರುತ್ತೆ. ಅಲ್ಲ, ಅವಾಗಿಂದ ಹೇಳ್ತಾ ಇದ್ದೀನಿ ಪೇಷಂಟ್ ಕೋಮಾಗ್ ಹೋಗಿದೆ ಅಂತ, ಇವ್ರೇನು ಕೇಳ್ತಾ ಇಲ್ಲಲ್ಲ. ಅಲ್ಲ ಡಾಕ್ಟರ್ ನಾನಾ ನೀನಾ, ಅಲ್ಲಪ್ಪ ಅವಾಗಿಂದ ಹೇಳ್ತಾ ಇದ್ದೀನಿ, ಬಾ ನೋಡ್ಬಾ, ನೀನೇ ಒಂದು ಚೆಕ್ ಮಾಡ್ಬಿಡು ಅಂತ ರಾಘುನ ಹೇಳ್ಕೊಂಡು ಝಾನ್ಸಿ ಇರೋ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ನೋಡಪ್ಪ ನೋಡು, ಯಾವ ಮಷೀನು ವರ್ಕ್ ಆಗ್ತಾ ಇಲ್ಲ, ಬಾಡಿ ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ಅವರು ಕೋಮಾಕ್ ಹೋಗಿರೋದು 100% ನಿಜ. ಅಲ್ಲ ಇಷ್ಟೆಲ್ಲ ಗೊತ್ತಿದ್ದು ಮತ್ತೆ ಮಾತಾಡ್ತಿರಲ್ಲ ನೀವು, ನನಗೂ ಗೊತ್ತು ನಿಮ್ ಪರಿಸ್ಥಿತಿ ಏನು ಅಂತ, ಆದ್ರೆ ನಾನು ಏನ್ ಮಾಡ್ಲಿ, ನನ್ನಿಂದ ಎಷ್ಟಾಗಿದೆ ನಾನು ಕೆಲಸ ಮಾಡಿದೀನಿ, ಅರ್ಥ ಮಾಡ್ಕೊಂಡು ಇವ್ರನ್ನ ಒಪ್ಕೊಂಡ್ಬಿಡಿ ಅಂತ ಹೇಳ್ತಾ ಇರುವಾಗ ತಾತ ಎಲ್ರು ಸೇರಿ ಒಳಗಡೆ ಬರ್ತಾರೆ. ತಾತ ಝಾನ್ಸಿನ ನೋಡಿ ತುಂಬಾನೇ ನೋವಲ್ಲಿ ಮಗು ಮಗು ಅಂತ ಅಳ್ತಾ ಇರ್ತಾನೆ. ಆಗ ರಾಘುನ ನೋಡಿ, ರಾಘು ಏನೋ ತಲೆ ಕೆಡಿಸ್ಕೊಬಿಡಪ್ಪ, ಮತ್ತೇನ್ ಮಾಡೋದು, ಝಾನ್ಸಿ ನಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದಾಳೆ, ಅವಳಿಗೆ ನಮ್ ಜೊತೆ ಇರೋಕೆ ಋಣ ಇಲ್ಲ, ಬಿಟ್ಬಿಡಪ್ಪ, ಯಾಕಪ್ಪ ಇಷ್ಟೊಂದು ಇದನ್ ಮಾಡ್ಕೋತಾ ಇದೀಯಾ ಅಂತ ತಾತ ಏನೋ ಸಮಾಧಾನ ಪಟ್ಕೊಂಡು ಹೇಳ್ತಾ ಇರ್ತಾನೆ. ಆದ್ರೆ ರಾಘು, ಇಲ್ಲ ತಾತ, ಹಾಗಾಗೋಕೆ ಸಾಧ್ಯನೇ ಇಲ್ಲ, ಝಾನ್ಸಿ ಮೇಡಮ್ ನನ್ ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ, ಎದ್ದೇಳಿ ಮೇಡಮ್ ಎದ್ದೇಳಿ, ನಾನ್ ಬಂದಿದ್ದೀನಿ, ನಿಮ್ ರಾಘು ಬಂದಿದ್ದೀನಿ, ಎದ್ದೇಳಿ ಮೇಡಮ್, ಯಜಮಾನ ಯಜಮಾನ ಅನ್ಕೊಂಡು 100 ವರ್ಷ ಬಾಳ್ತೀನಿ ನಿನ್ ಜೊತೆ ಅಂತ ಹೇಳ್ತಾ ಇದ್ರಿ, ಆದ್ರೆ ಇವತ್ತು ನನ್ನ ಅರ್ಧಕ್ಕೆ ಬಿಟ್ಟು ಹೋಗ್ತಾ ಇದ್ದೀರಾ, ಎದ್ದೇಳಿ ಮೇಡಮ್, ನನ್ ಕಣ್ಬಿಟ್ಟು ನೋಡಿ ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಪಾಪ ಝಾನ್ಸಿ ಎಲ್ಲಿಂದ ನೋಡ್ತಾಳೆ, ಝಾನ್ಸಿ ಕೋಮಾಗ್ ಹೋಗಿರ್ತಾಳಲ್ವಾ, ಸೊ ನೋಡೋಕ್ ಹೇಗ್ ಸಾಧ್ಯ. ಪಾಪ ರಾಘು ತನ್ನ ಸಂಕಟದಲ್ಲಿ ತಾನೇನೇನೋ ಮಾತಾಡ್ತಾ ಇರ್ತಾನೆ. ಆಗ ತರುಣ, ಲೋ ಮಗ ಸಾಕ್ಬಿಡು, ಒಳ್ಳೆಯವ್ರಿಗೆ ಈ ಪ್ರಪಂಚದಲ್ಲಿ ಜಾಗ ಇಲ್ಲ, ಬಾ ಆಚೆ ಇರೋಣ ಅಂತ ಕರ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ. ಸಡನ್ಲಿ ರಾಘು ಕೈಯಲ್ಲಿರೋ ಕುಂಕುಮ ಝಾನ್ಸಿ ಹಣೆ ಹತ್ರ ಬೀಳುತ್ತೆ. ಆಗ ಝಾನ್ಸಿ ಜೋರಾಗಿ ಉಸಿರಾಡ್ತಾಳೆ. ಇದನ್ನ ಕಂಡು ಡಾಕ್ಟ್ರು, ಓ ಬಾಡಿ ರೆಸ್ಪಾನ್ಸ್ ಮಾಡ್ತಾ ಇದೆ, ಎಲ್ಲ ಮಿಷಿನ್ಸ್ ಎಲ್ಲ ಆನ್ ಆಗ್ತಾ ಇದೆ, ಓ ಮಿರಾಕಲ್ ಮಿರಾಕಲ್, ಈ ತರನೂ ಆಗುತ್ತಾ, ನಂಗ್ ನಿಜವೂ ನಂಬೋಕ್ ಆಗ್ತಾ ಇಲ್ಲ ಅಂತ ಡಾಕ್ಟರ್ ಹೇಳ್ತಾ ಇರ್ತಾರೆ. ಆಗ ರಾಘುಗೆ ತುಂಬಾನೇ ಖುಷಿ ಆಗುತ್ತೆ. ಮೇಡಮ್ ಮೇಡಮ್ ನೋಡಿದ್ರಾ, ನೀವು ನನ್ ಬಿಟ್ಟು ಹೋಗಕ್ಕೆ ಸಾಧ್ಯನೇ ಇಲ್ಲ, ಆ ದೇವ್ರು ಮಾತ್ ಕೊಟ್ಟಿದ್ದಾನೆ ಮೇಡಮ್ ಅಂತ ರಾಘು ಹೇಳ್ತಾ ಇರ್ತಾನೆ. ಈ ಕಡೆ ಎಲ್ಲ ಮಷೀನು ಆನ್ ಆಗ್ತಾ ಇರುತ್ತೆ. ಎಲ್ರಿಗೂ ತುಂಬಾನೇ ಖುಷಿ ಆಗಿರುತ್ತೆ. ಹಾಗೂ ಹೀಗೂ ಮಾಡಿ ನಮ್ ಝಾನ್ಸಿ ಉಳಿತಾ ಇದ್ದಾಳಲ್ಲ ಅಂತ ಎಲ್ರು ಖುಷಿಯಿಂದ ಇರ್ತಾ ಇರುವಾಗ ಡಾಕ್ಟರು, ಓ ಒಳ್ಳೇದಾಗತ್ತೆ, ಏನೂ ಆಗಲ್ಲ, ಇನ್ಮೇಲೆ ಟ್ರೀಟ್ಮೆಂಟ್ ನ ಕೊಡ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಮ್ಮಿಂದ ಎಷ್ಟಾಗುತ್ತೋ ನಾವು ಅಷ್ಟು ಟ್ರೈನ ಮಾಡೋಣ ಅಂತ ಕೇಳ್ತಾ ಇರುವಾಗ ತಾತ, ಓ ಒಳ್ಳೇದಾಯ್ತಪ್ಪ, ದೇವ್ರು ಕೊನೆಗೆ ಕಣ್ಬಿಟ್ಬಿಟ್ಟ, ನನ್ ಮಗಳು ಯಾವತ್ತು ಯಾರಿಗೂ ಕೆಟ್ಟದ್ ಮಾಡಿದವಳಲ್ಲ, ಅಂತವಳಿಗೆ ಇವತ್ತು ಈ ತರ ಆಗಿದೆ ಅಂತ ನಂಗೆ ತುಂಬಾನೇ ಸಂಕಟ ಆಗ್ತಾ ಇತ್ತು, ಹೇಗಾದ್ರೂ ಮಾಡಿ ನನ್ ಮಗಳನ್ನ ಉಳ್ಸ್ಕೊಡಿ, ಇನ್ಮೇಲೆ ನನ್ನ ಮೊಮ್ಮಗಳಿಗೆ ಯಾವುದೇ ತೊಂದ್ರೆ ಇಲ್ಲಲ್ಲ ಅಂತ ಕೇಳಿದಾಗ, ಇಲ್ಲ ಸರ್ ಯಾವುದೇ ತೊಂದ್ರೆ ಇಲ್ಲ, ನಾವ್ ಹೇಗಾದ್ರೂ ಮಾಡಿ ಕಾಪಾಡ್ತೀವಿ ಅಂತ ಡಾಕ್ಟರ್ ಹೇಳ್ತಾನೆ. ಈ ಕಡೆ ರಾಘುಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆಗ ಡಾಕ್ಟ್ರು, ನಿಮ್ ಪೂಜೆ ಫಲದಿಂದ ನಿಮ್ ಹೆಂಡತಿನ ಉಳ್ಸ್ಕೊಂಡ್ಬಿಟ್ರಿ, ಗ್ರೇಟ್ ಸರ್ ನೀವು ಅಂತ ರಾಘುಗೆ ಹೇಳ್ತಾ ಇರ್ತಾನೆ. ಎಲ್ರಿಗೂ ತುಂಬಾನೇ ಖುಷಿಯಾಗಿರುತ್ತೆ. ಈ ಕಡೆ ಮನೇಲಿ ಪಲ್ಲವಿ ಕಬೋರ್ಡ್ನ ಓಪನ್ ಮಾಡ್ತಾಳೆ. ಅಲ್ಲಿ ಸಂಗೀತನ ಬುಕ್ಸ್ ನ ನೋಡಿ, ಏ ಸಂಗೀತ ಸಂಗೀತ ಬಾರೆ ಇಲ್ಲಿ, ಏನೇ ಇದು, ಇವನ್ಯಾಕೆ ತಂದು ಇಲ್ಲಿಟ್ಟಿದ್ಯಾ ಅಂತ ಕೇಳಿದಾಗ, ಮತ್ತೆ ಎಲ್ಲಿಡ್ಬೇಕು, ಅವು ನಾನು ಓದೋ ಬುಕ್ಸು ಅದಕ್ಕೆ ಎಲ್ಲಿಟ್ಟಿದ್ದೀನಿ, ಯಾಕೆ ಇಡಬಾರ್ದಾ ಅಂತ ಕೇಳಿದಾಗ, ಅಲ್ಲೇ ಇಲ್ಲಿ ನನ್ನ ಮೇಕಪ್ ಐಟಮ್ ಎಲ್ಲ ನಾನು ಇಟ್ಟಿದ್ದಿಲ್ವಾ, ಅವನ್ನೆಲ್ಲ ಬೀಸಾಕಿ ಇಲ್ಲಿ ಯಾಕೆ ಇಟ್ಟಿದೀಯಾ ಅಂತ ಹೇಳಿದಾಗ, ಅಲ್ಲ ಇಷ್ಟೆಲ್ಲ ಮಾತಾಡ್ತಾ ಇದೀಯಲ್ಲ, ನಿನ್ ಮನೆಯಲ್ಲಿ ನೀನಿರು, ನಿನ್ ಗಂಡನ ಮನೆಯಲ್ಲಿ ತುಂಬಾ ಜಾಗ ಇದೆಯಲ್ಲ ಅಲ್ಲಾಗಿಟ್ಕೋ, ಅದನ್ನ ಬಿಟ್ಟು ಇಲ್ಲಿ ಯಾಕಿದೀಯಾ? ಅಲ್ಲ ಅಣ್ಣ ಅಷ್ಟೆಲ್ಲ 1 ಕೋಟಿ ರೂಪಾಯಿ ಖರ್ಚು ಮಾಡಿ ನಿಂಗ್ ಮದುವೆ ಮಾಡಿದಾನೆ, ಯಾಕೆ ಮಾಡಿದಾನೆ, ಅಲ್ಲೋಗಿರ್ಲಿ ಅಂತ ಅಲ್ವಾ, ಅದನ್ನ ಬಿಟ್ಟು ಇಲ್ಲಿ ಬಂದಿದೀಯಾ ಅಂತ ಹೇಳ್ತಾರವಾಗ, ಏನೇ ಇಷ್ಟೊಂದು ಮಾತಾಡ್ತೀಯಾ ಅಂತ ಕೈ ಎತ್ತಿ ಸಂಗೀತನ ಹೊಡಿಯೋಕ್ ಹೋಗ್ತಾಳೆ. ಅದೇ ಟೈಮಿಗೆ ದೊಡ್ಡಪ್ಪ ಬಂದು, ಏ ನಿಲ್ಸೆ, ಏನೇ ಮಾಡ್ತಾ ಇದೀಯಾ, ನೋಡ್ತಾ ಇದ್ದೀನಿ ನಿಂದು ಅತಿ ಆಗ್ತಾ ಇದೆ, ಅವಳು ಹೇಳಿದ್ರಲ್ಲಿ ತಪ್ಪೇನೇ ಇದೆ, ನೀನ್ ಇರ್ಬೇಕಾಗಿದ್ದು ಇಲ್ಲಲ್ಲ ನಿನ್ ಗಂಡನ ಮನೇಲಿ, ಅದನ್ನ ಬಿಟ್ಟು ಇಲ್ಲೇ ಇದೀಯಾ, ಮತ್ತೆ ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡ್ತೀಯಾ, ಮೊದ್ಲು ನಿನ್ ಗಂಟು ಮೂಟೆ ಎಲ್ಲ ಕಟ್ಕೊಂಡು ನಿನ್ ಗಂಡನ ಮನೆಗೆ ಹೋಗು, ಅಲ್ಲಿದ್ರೆ ನಿನ್ ಚಂದ, ಈ ಕೆಲ್ಸನ ನಾವು ಮೊದ್ಲೇ ಮಾಡ್ಬೇಕಿತ್ತು, ನಾವು ನಿನ್ನ ಇಲ್ಲೇ ಬಿಟ್ಕೊಂಡ್ವಿಲ್ಲ ಅದು ತಪ್ಪು, ಅಲ್ಲಿ ಇಲ್ಲಿ ಬೆಂಕಿ ಹಚ್ಚೋದ್ ಬಿಟ್ಟು ಬೇರೆ ಏನ್ ಕೆಲಸ ಮಾಡಿದ್ಯಾ ನೀನು ಅಂತ ದೊಡ್ಡಪ್ಪ ಪಲ್ಲವಿನ ಜೋರಾಗಿ ಬೈತಾನೆ. ಈ ಕಡೆ ಮಂಜುಳಾ ಏನೂ ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾಳೆ. ಅದು ರಾಘು ಬಂದ್ಮೇಲೆ ಎಲ್ಲ ಸರಿ ಮಾಡ್ತಾನೆ ಅಂತ ಅನ್ಕೊಂಡೆ ಅಂತ ಹೇಳಿದಾಗ, ಅವ್ನ್ ಬರೋದು ಇನ್ನ ತುಂಬಾ ಲೇಟ್ ಆಗತ್ತೆ, ಅದಕ್ಕಿಂತ ಮುಂಚೆ ಇವಳನ್ನ ಅವಳ ಗಂಡನ ಮನೆಗೆ ಬಿಟ್ಟು ಬನ್ನಿ ಅಂತ ದೊಡ್ಡಪ್ಪ ಮತ್ತು ಎಲ್ರು ಹೇಳ್ತಾರೆ. ಆಗ ಸರಿ ಬಾರೆ ಹೋಗೋಣ ಅಂತ ಅಲ್ಲಿಂದ ಹೊರಟೋಗ್ತಾಳೆ ಮಂಜುಳಾ. ಈ ಕಡೆ ತಾತ ಖುಷಿಯಿಂದ ಕುಂತಿರ್ತಾನೆ. ಅಲ್ಲಪ್ಪ ರಾಘು, ಹೇಗೆಲ್ಲ ಮಾಡಿ ನನ್ನ ಮೊಮ್ಮಗಳನ್ನ ಉಳಿಸ್ಕೊಟ್ಬಿಟ್ಟಿಲ್ಲಪ್ಪ, ನಿಜವಾಗ್ಲಪ್ಪ ದೇವರಪ್ಪ ನೀನು ಅಂತ ರಾಘುನ ಹೊಗಳ್ತಾ ಇರ್ತಾನೆ. ಆಗ ರಾಘು, ತಾತ ನೀವೇನು ತಲೆ ಕೆಡಿಸ್ಕೋಬೇಡಿ, ಝಾನ್ಸಿ ಮೇಡಮ್ ಅವರು ನಮ್ಮನ್ ಬಿಟ್ಟು ಹೋಗಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ರು ನನ್ನ ಮಾತು ಕೊಟ್ಟಿದ್ದಾರೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಆಸೆ ಅಂತೆ ನಾವು 100 ವರ್ಷ ಕಾಲ ಜೊತೆಗೆ ಚೆನ್ನಾಗಿ ಬಾಳ್ತೀವಿ, ನೀವು ನೋಡ್ತೀರಾ ಅದನ್ನ ಅಂತ ಹೇಳ್ತಾ ಇರ್ತಾನೆ. ರಾಘುಗೆ ತುಂಬಾನೇ ಖುಷಿಯಾಗಿರುತ್ತೆ. ಹೇಗಾದ್ರೂ ಮಾಡಿ ನನ್ನ ಹೆಂಡತಿನ ನಾನು ಉಳಿಸ್ಕೊಂಡಲ್ಲಪ್ಪ ದೇವ್ರೇ, ನಾನು ಉಳಿಸ್ಕೊಟ್ಟಿಯಲ್ಲ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಅದೇ ಟೈಮಿಗೆ ಡಾಕ್ಟರ್ ಬಂದು, ಗುಡ್ ನ್ಯೂಸ್ ನಿಮ್ಗೆ, ಯಾಕಂದ್ರೆ ಪೇಷಂಟು ಎಲ್ಲ ಮೆಡಿಸಿನ್ಗೂ ಸ್ಪಂದಿಸ್ತಾ ಇದೆ, ಇನ್ಮೇಲೆ ಒಳ್ಳೇದಾಗತ್ತೆ, ನೀವೇನು ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿದಾಗ ಎಲ್ರಿಗೂ ತುಂಬಾನೇ ಖುಷಿ ಆಗತ್ತೆ. ಆಗ ರಾಮಾಚಾರಿ, ಓ ಹೇಗಾದ್ರೂ ಮಾಡಿ ಆರಾಮಾದ್ಲಲ್ಲ ನನ್ನ ತಂಗಿ, ಸಾಕಿಷ್ಟೇ ಅಂತ ಅನ್ಕೊಂಡು, ರಾಘು ತುಂಬಾನೇ ಹೊತ್ತಾಯ್ತು, ಇಲ್ಲೇ ಇದ್ದೀನಿ, ನಮ್ಮನೆ ಪರಿಸ್ಥಿತಿ ನಿನಗೂ ಗೊತ್ತಲ್ವಾ, ಅದಕ್ಕೆ ಸ್ವಲ್ಪ ಹೋಗಿ ಬರ್ತೀನಿ, ಅವ್ರಿಗೆ ಆರಾಮಾದ್ಮೇಲೆ ಎಚ್ಚರ ಆದ್ಮೇಲೆ ನಾನು ಫೋನ್ ಮಾಡು, ಮತ್ತೆ ಬರ್ತೀನಿ ಅಂತ ರಾಮಾಚಾರಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮನೇಲಿ ಅನಿತನ್ಗೆ ತುಂಬಾನೇ ಸಿಟ್ಟು ಬರುತ್ತೆ. ಯಾಕಂದ್ರೆ ಪಾಪ ಝಾನ್ಸಿ ಬದುಕಿರ್ತಾಳಲ್ವಾ, ಸೊ ಇವಳಿಗೆ ಬದುಕಬಾರ್ದಿತ್ತಲ್ಲ, ಅದಕ್ಕೆ ಇವಳು ತುಂಬಾನೇ ಸಿಟ್ಟಲ್ಲಿ ಪ್ರತಿಯೊಂದು ಸಾಮಾನು ಎತ್ತಿ ಎತ್ತಿ ಬಿಸಾಕ್ತಾ ಇರ್ತಾಳೆ. ಒಳ್ಳೆ ರಾಕ್ಷಸಿ ಮೆಂಟಲ್ ಮೆಂಟಲ್ ತರ ಮಾಡ್ತಾ ಇರ್ತಾಳೆ. ಇದನ್ನ ಕಂಡು ಮನೇಲಿ ಎಲ್ರು, ಅಯ್ಯೋ ಏನೇ ಆಗಿದೆ ನಿನ್ಗೆ, ಏನೇ ಬಂದಿರೋದು ದೊಡ್ಡ ರೋಗ, ಯಾಕೆ ಈ ತರ ನಡ್ಕೋತಾ ಇದೀಯಾ ಅಂತ ತಾರಾ ಬಂದು ಕೇಳ್ತಾಳೆ. ನಾನು ಹುಚ್ಚಿ ಅಲ್ಲ, ನನ್ ತಲೆ ಕೆಟ್ಟೋಗಿದೆ, ಆ ಹಾಳ ಝಾನ್ಸಿ ಬದುಕ್ಬಿಟ್ಲು, ಅವಳು ಬದುಕೋದು ನನ್ಗೆ ಇಷ್ಟ ಇಲ್ಲ, ಬದುಕಿದ್ರೆ ಅವ್ರಿಬ್ರು ಚೆನ್ನಾಗ್ ಬಾಳ ಬದುಕ್ತಾರೆ, ಅವ್ರಿಬ್ರು ಚೆನ್ನಾಗಿರೋದು ನನಗೆ ಇಷ್ಟ ಇಲ್ಲ, ಹೇಗಾದ್ರೂ ಮಾಡಿ ಅವ್ರನ್ನ ಹಾಳ್ ಮಾಡ್ಬೇಕು ನಾನು ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮಿಗೆ ಅಲ್ಲಿಗೆ ಪಲ್ಲವಿ ಬ್ಯಾಗ್ ತಗೊಂಡು ಬರ್ತಾಳೆ. ಪಲ್ಲವಿನ ನೋಡಿ, ಏಯ್ ನೀನ್ ಯಾಕೆ ಬಂದಿದೀಯ ಇಲ್ಲಿ, ಇಲ್ಲೇನೆ ನಿನ್ ಕೆಲ್ಸ ಅಂತ ಅನಿತಾ ದಬಾಯಿಸಿ ಕೇಳ್ತಾಳೆ. ಅದು ಅದು ಯಾಕೆ ಅನಿತಾ ಈ ತರ ಮಾತಾಡ್ತಾ ಇದೀಯಾ, ಅವತ್ತು ನೀನೇ ಕಲ್ಯಾಣ ಮಂಟಪದಲ್ಲಿ ಹೇಳಿಲ್ವಾ ನಾವಿಬ್ರು ಚೆನ್ನಾಗಿದ್ರೆ ನಿನಗೇನು ತೊಂದರೆ ಇಲ್ಲ ಅಂತ ಹೇಳಿ ಅಂತ ಹೇಳ್ತಾಳೆ. ಅದು ಅವಾಗ ನಿಮ್ಮಣ್ಣ ಕಾಲಿಲ್ಲ ಅನ್ನೋ ತರ ನಾಟಕ ಮಾಡಿದ್ನಲ್ಲ, ಅವಾಗ ನಾನು ಯಾವ ತರ ಹೇಳಿದೆ, ಆದ್ರೆ ಇವಾಗ ನಾನು ಈ ತರ ಹೇಳಲ್ಲ, ತೊಲಗೈಲಿಂದ ನಿನ್ಗೆ ಯಾವ ಕೆಲ್ಸ ಇಲ್ಲ ಇಲ್ಲಿ ಅಂತ ಬೈತಾ ಇರ್ತಾಳೆ. ಆಗ ಎಲ್ರು, ಅಲ್ಲಮ್ಮ ಹೀಗೆ ಅವಳಿಗೆ ಮಾತಾಡ್ತಾ ಇದೀಯಾ, ಅವಳು ಯಾರು, ನಿಮ್ಮ ಅಣ್ಣ ಹೆಂಡ್ತಿಮ್ಮ, ಈ ತರ ಎಲ್ಲ ಮಾತಾಡೋಕ್ ಹೋಗ್ಬಾರ್ದು, ಅವಳಿಗೆ ಮನೇಲಿ ಸ್ಥಾನ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಅನಿತಾ, ಓ ಹೌದಾ, ಹಾಗಿದ್ರೆ ನಿನ್ಗೊಂದು ಚಾನ್ಸ್ ಕೊಡ್ತೀನಿ, ಹೋಗು ನಿಮ್ಮ ಅಣ್ಣನ್ನ ಇಲ್ಲಿ ಕರ್ಕೊಂಡ್ ಬಾ, ಕರ್ಕೊಂಡ್ ಬಂದು ನನ್ ಕುತ್ತಿಗೆಗೆ ತಾಳಿ ಕಟ್ಸು, ಅವಾಗ ನೀನು ಈ ಮನೇಲಿ ಬಂದು ಇರುವಂತೆ, ನಿನ್ಗಿನ್ನ ಚಾನ್ಸು ಮಿಸ್ ಆಗಿಲ್ಲ, ಈಗ್ಲೇ ನಿಮ್ಮ ಅಣ್ಣನ್ನ ಸಾರಿ ಕೇಳಿಸಿ ನನ್ ಕುತ್ತಿಗೆಗೆ ತಾಳಿ ಕಟ್ಸು, ತಕ್ಷಣ ನಿನ್ನ ಈ ಮನೆ ಸೊಸೆ ಅಂತ ಒಪ್ಕೋತೀವಿ ಅಂತ ಹೇಳ್ತಾಳೆ. ಆಗ ಪಲ್ಲವಿ ಪಾಪ ಅಲ್ಲಿಂದ ಹೊರಟೋಗ್ತಾಳೆ. ಪಾಪ ಅನ್ಬಾರ್ದು ಇವಳಿಗೆ, ಅಂದ್ರು ಪಾಪ ಅಂತ ಇದೀನಿ, ಪಾಪ ಅಲ್ಲಿಂದ ಹೊರಟೋಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.